ನಮಸ್ಕಾರ, Kalaburgivlogs ಚಾನಲ್ಗೆ ಸ್ವಾಗತ. ನಾವಿಂದು ಹೋಗ್ತಾ ಇದ್ದೀವಿ ಮೋತಕಪಲ್ಲಿ ಸೇಡಂ ತಾಲೂಕಿನ ಬಲಭೀಮಸೇನೆ ದೇವಸ್ಥಾನಕ್ಕೆ.
ಸುಕ್ಷೇತ್ರ ಮೋತಕಪಲ್ಲಿಯು ಸೇಡಂ ತಾಲೂಕದಲ್ಲಿ ಬರುತ್ತದೆ ಮತ್ತು ಗುಲ್ಬರ್ಗದಿಂದ 90 ಕಿಲೋಮೀಟರ್ ಅಂತರದಲ್ಲಿದೆ. ಮೋತಕಪಲ್ಲಿಯಲ್ಲಿ ನೆಲೆಸಿರುವ ಬಲಭೀಮಸೇನೆ ದೇವರು ಈ ಭಾಗದಲ್ಲಿರುವ ಎಲ್ಲ ಜನ ಸಾಮಾನ್ಯರಲ್ಲಿ ನೆಲೆಸಿದ್ದು ಅವರು ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿರುತ್ತಾರೆ.
ಈ ಕ್ಷೇತ್ರವು ನಾರದರಿಗೆ ಬಂದಿದ್ದ ಶೂದ್ರ ಜನ್ಮವನ್ನು ನೀಗಿಸಿದಂತಹ ಕ್ಷೇತ್ರವಾಗಿದೆ. ಮೋತಕಪಲ್ಲಿಯು ತಿರುಪತಿಯ ಪೂರ್ವದ್ವಾರ ಭಾಗವಾಗಿದೆ. ಅಂದರೆ ತಿರುಪತಿ ತಿಮ್ಮಪ್ಪ ಯಾತ್ರೆಗೆ ಹೋಗುವ ಮೊದಲು ಬಲಭೀಮಸೇನೆ ದೇವರ ದರ್ಶನ ಮಾಡಿಕೊಂಡು ಹೋಗುವುದು ವಾಡಿಕೆ ಇದೆ. ಈ ಕ್ಷೇತ್ರದ ಮಹಿಮೆ.
ಇಲ್ಲಿಯ ಹನುಮಂತನು ಮೋತಕಪಲ್ಲಿ ಭೀಮಸೇನೆ ದೇವರೆಂದು ಸರ್ವರು ವ್ಯವಹಾರ ಮಾಡುತ್ತಾರೆ. ಇಲ್ಲಿಯ ಮೂಲ ಮೂರ್ತಿಯು ವಿಶೇಷ ಏನೆಂದರೆ ಈ ಮೂರ್ತಿಯು ಸ್ವಯಂಭೂ ಮೂರ್ತಿಯಾಗಿದ್ದು ಮತ್ತು ಹನುಮಂತ ದೇವರು ಮೂರು ಅವತಾರಗಳನ್ನು ಒಂದೇ ಶಿಲೆಯಲ್ಲಿ ಕಾಣಬಹುದು. ಅದು ಹೇಗೆಂದರೆ ಮುಖ ಮತ್ತು ಬಾಲದಿಂದ ಈ ದೇವರು ಹನುಮಂತ ದೇವರೆಂದು ಮತ್ತು ಮೂಲ ದೇವರ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಎಂದು ಹೂ ಇರುವುದರಿಂದ ಈತನು ಭೀಮಸೇನ ದೇವರೆಂದು ಹಾಗೂ ಬಲಗೈ ಮೇಲಕ್ಕೆ ಎತ್ತಿರುವುದು.
ದೇವಸ್ಥಾನದ ಅರ್ಚಕರಿಂದ ಮಾಹಿತಿ.
ಅಂದ್ರೆ ಇದು
ಪ್ರತಿಷ್ಠಾಪನೆ ಮಾಡಿದ್ರು.
ಪ್ರತಿಷ್ಠಾಪನೆ ಮಾಡಿದ್ರು.
ಒಳಗಿರೋದು ಉದ್ಭವ ವಿಗ್ರಹ.
ಯಾವಾಗ?
ಇದು ತಿರುಪತಿ ಮಹಾದ್ವಾರ ಅಂತ ಕರೆಸ್ಕೊಳ್ತದೆ ಇದು ಕ್ಷೇತ್ರ. ಸ್ಕಂದ ಪುರಾಣೋಕ್ತ ಇತಿಹಾಸ. ನಾರದರು ಪೂರ್ವ ಜನ್ಮದಲ್ಲಿ ಇಲ್ಲಿ ತಪಸ್ಸು ಮಾಡಿದ ಪ್ರದೇಶ ಇದು. ಅವರಿಗೆ ಶಾಪ ನಿಮಿತ್ತ ಮಾನವ ಜನ್ಮ ಬಂದಿರ್ತದೆ. ಆ ಮಾನವ ಜನ್ಮ ಕಳೀಲಿಕ್ಕೆ ಇಲ್ಲಿ ತಪಸ್ಸು ಮಾಡಿ ಆ ಮಾನವ ಜನ್ಮ ನೀಗಿದ್ರು ಅಂತ ಸ್ಕಂದ ಪುರಾಣದಲ್ಲಿ ಇತಿಹಾಸ ಬರುತ್ತೆ. ಅವಾಗ ಊರ ಹೆಸರೆಲ್ಲ ಇರಲಿಲ್ಲ. ಸ್ಕಂದ ಪುರಾಣ ಬೇಕಾದ್ರೆ ಕೃಷ್ಣಾ ತೀರದಿಂದ ಉತ್ತರ ದಿಕ್ಕಿಗೆ 50 ಮೈಲಿ ದೂರದಲ್ಲಿ ಅವರು ತಪಸ್ಸು ಮಾಡಿದ್ರು ಅಂತ ಬರ್ತದೆ. ಈಗ ಕೃಷ್ಣಾ ತೀರದಿಂದ ಉತ್ತರ ದಿಕ್ಕಿಗೆ 50 ಮೈಲಿ ದೂರದಲ್ಲಿ ಪ್ರದೇಶ ಇರೋದು. ಇಲ್ಲಿ ವಾಯುದೇವರು ಏನಪ್ಪ ಅಂದ್ರೆ ಶ್ರೀ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮದುವೆಗೆ ಬಂದ, ಕಲಿಯುಗ ಪ್ರಾರಂಭದಲ್ಲಿ ಆಯಿತು. ಆ ಮದುವೆಗೆ ಬಂದಾಗ ಇಲ್ಲೆಲ್ಲ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರು. ಅವ್ರ ಜೋಡಿ ಅವರು ಹೋದರು. ಹನುಮಂತ ದೇವರು ಇಲ್ಲಿ ಬಂದರು, ಅವ್ರಿಗೆ ಪ್ರತ್ಯಕ್ಷರಾದರು ಋಷಿಮುನಿಗಳಿಗೆ. ಅವ್ರ ಋಷಿಮುನಿಗಳೆಲ್ಲರನ್ನೂ ಕೂಡ ಹನುಮಂತ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ ಕರ್ಕೊಂಡು ಹೋದರು. ಅಲ್ಲಿ ಮದುವೆ ಎಲ್ಲ ಆದಮೇಲೆ ಎಲ್ಲ ದೇವತೆಗಳು ತಮ್ಮ ತಮ್ಮ ಲೋಕಕ್ಕೆ ಹೋಗಬೇಕಾದ್ರೆ ಶ್ರೀನಿವಾಸ ದೇವರು, ಅದೇ ವೆಂಕಟೇಶ್ವರ, ಕಲಿಯುಗದಲ್ಲಿ ನನ್ನ ಅವತಾರ ಇಲ್ಲ, ಅದಕ್ಕೆ ನಾ ಶಿಲಾರೂಪದಿಂದ ಇಲ್ಲೇ ನೆಲೆಸ್ತೀನಿ ಅಂತೇಳಿ ತಿರುಪತಿ ಒಳಗೆ ನೆಲೆಸಿದ್ರು. ಆಗ ಇಲ್ಲಿ ತಪಸ್ಸು ಮಾಡಿದ ಎಲ್ಲ ಋಷಿಗಳು ಈ ಆಂಜನೇಯನಿಗೆ ಪ್ರಾರ್ಥನೆ ಮಾಡಿಕೊಂಡ್ರು, ವೆಂಕಟೇಶ್ವರ ಸ್ವಾಮಿ ಹೆಂಗ ನೆಲೆಸಿದಾರೋ ನೀವು ಆ ರೀತಿ ಶಿಲಾರೂಪದಲ್ಲಿ ನೆಲೆಸಬೇಕು ಅಂತ. ಅವಾಗ ಇಲ್ಲಿ ಬಂದು ಅವರ ಆಜ್ಞೆ ಮೇಲೆ, ಅವರ ಒಂದು ಪ್ರಾರ್ಥನೆ ಮೇರೆಗೆ ಇಲ್ಲಿ ನೆಲೆಸಿದ್ದ.
ವಿಗ್ರಹ ಧ್ವಂಸಗಳು ಉಪ್ಪಟ್ಟಳ ಕಾಲದಲ್ಲಿ ಶ್ರೀ ಬಲಭೀಮಸೇನೆ ದೇವ ವಿಗ್ರಹವು ಛೇದಿಸಲ್ಪಟ್ಟಿತು. ಆ ಮೂರ್ತಿಯು ಸ್ಥಾನದಲ್ಲಿ ಬೇರೆ. ಆದರೆ ಸ್ವಯಂ ವ್ಯಕ್ತನಾದ ಭೀಮಸೇನ ದೇವರ ಸ್ವಪ್ನದಲ್ಲಿ ಬಂದು, ಅರ್ಚಕರೇ, ನನ್ನ ಮೂರ್ತಿಯ ಚೂರುಗಳನ್ನೆಲ್ಲ ಪುಷ್ಕರಣಿಯಲ್ಲಿ ಎಸೆಯಲಾಗಿದೆ. ಅದನ್ನು ಯಥಾವತ್ತಾಗಿ ಜೋಡಿಸಿ 40 ದಿನ ಬಾಗಿಲು ಮುಚ್ಚಿಬಿಡಿ. ನೀವು ಮಾತ್ರ ಕೇವಲ ಫಲಹಾರದಿಂದ ಇರಬೇಕೆಂದು ಅಪ್ಪಣೆಯಿತೆನ್ನು. ಅರ್ಚಕರು ಕೊನೆಯವರೆಗೂ ಉಪವಾಸದಿಂದ ಇದ್ದು ದಿನಗಳನ್ನು ತಪ್ಪಾಗಿ ಗಣನೆ ಮಾಡಿಕೊಂಡು ಒಂದು ದಿನ ಮುಂಚಿತವಾಗಿ. ಆಂಧ್ರ ಭಾಷೆಯಲ್ಲಿ ಮುತ್ತುಗದ ಗಿಡಕ್ಕೆ ಮದುಗು ಬೆಟ್ಟ ಎಂದು ಕರೆಯುತ್ತಾರೆ. ಈ ದೇವರು ದೊರೆತಿದ್ದು ಮತ್ತು ಊರು ನಿರ್ಮಾಣವಾದ.
ಚಾನಲನ್ನು ಶೇರ್ ಮಾಡಿ ಈ ವಿಡಿಯೋವನ್ನು ತುಂಬ ಜನಕ್ಕೆ. ಮತ್ತು ಮಂತ್ರಾಕ್ಷತೆ ಇದನ್ನು ಮನೆಗೆ ತೆಗೆದುಕೊಂಡು ಹೋಗುವುದರಿಂದ ಮನೆಯಲ್ಲಿ ಎಲ್ಲರೂ ಅಂಗಾರ ಧರಿಸುವುದರಿಂದ ಭಯ ಮತ್ತು ದುಃಖ.